Krishna ನ ಒಂದು ವ್ಯಕ್ತಿತ್ವ ಏನಿದೆ, ಆ Krishna ನ ವ್ಯಕ್ತಿತ್ವವನ್ನು ನಾವು ಸಾಮಾನ್ಯ ಮನುಷ್ಯರಾದಂತಹ ನಾವುಗಳು ಹೇಳ್ತಕ್ಕಂಥದ್ದು ಅಥವಾ ನಾವು ಎಷ್ಟೇ ಹೇಳಿದ್ರು ಅದು ಕಮ್ಮಿನೇ. ಭಗವಂತನಾದಂತಹ Sri Krishna ಆದಿಯಿಂದ ಅಂತ್ಯದವರೆಗೂ, ಅಂದರೆ Krishna ನಿಗೆ Krishna ಹುಟ್ಟಿದ್ದು three thousand two twenty seven B C. ಯಾಕೆಂದರೆ Krishna ನಿಗೆ Mahabharata ಯುದ್ಧ ಆದಾಗ ಎಂಬತ್ತೊಂಬತ್ತು ವರ್ಷ, ಅದನ್ನೆಲ್ಲ ಕ್ಯಾಲ್ಕುಲೇಷನ್ಸ್ ಮಾಡಿಟ್ಟಿದ್ದೆ ನಾನು. ಅದಾದ ಮೇಲೆ ಮೂವತ್ತಾರು ವರ್ಷ ಬದುಕಿದ್ದು. ಸೊ ಹಾಗಾಗಿ ನೂರ ಇಪ್ಪತ್ತೈದು ವರ್ಷ ಬದುಕಿದ್ದು. Three thousand one nought two B C February eighteenth ಗುರುವಾರ ಅವತ್ತು ಕಲಿಯುಗ ಪ್ರಾರಂಭ ಆಗಿದ್ದು. ನಾನು ಬಹಳ ಹಿಂದೆ ಯಾವಾಗಲೂ ಕ್ಯಾಲ್ಕುಲೇಷನ್ಸ್ ಮಾಡಿದ್ದೀವಲ್ಲ ನಾನು. ಅದಕ್ಕೆ ಹಿಂದಿನ ದಿನ Krishna ಈ ಒಂದು ಭೂಮಿಯನ್ನು ಬಿಟ್ಟು ಹೋಗಿದ್ದು. Krishna ನ ಒಂದು ಪ್ರಾಣ ಕಾಲ ಹೆಬ್ಬೆರಳಿನಲ್ಲಿ ಇರುತ್ತೆ. ಅದಕ್ಕೆ ಒಬ್ಬ ಬೇಡ ಜಿಂಕೆ ಒಂದು ಇದು ಅಂತ ಅಂದ್ಕೊಂಡು ಬಾಣವನ್ನು ಹೊಡೆದಾಗ ಅಲ್ಲಿ Krishna ನ ಪ್ರಾಣ ಹೋಗುತ್ತೆ. ಅದು ಆದಮೇಲೆ, ಯಾಕೆಂದರೆ Krishna ಇರೋ ತನಕನೂ ಕೂಡ ಕಲಿ ಭೂಮಿಯನ್ನು ಪ್ರವೇಶ ಮಾಡಲ್ಲ. Krishna ಹೋದ ಮೇಲೆ ಈ ಕಲಿ ಪ್ರವೇಶ ಆಗ್ತಕ್ಕಂಥದ್ದು, ಕಲಿಯುಗ ಪ್ರಾರಂಭ ಆಗ್ತಕ್ಕಂಥದ್ದು February eighteenth three thousand one nought two B C Thursday, ಗುರುವಾರ. ಹಾಗಾಗಿ ಈ Krishna ನ ಬಗ್ಗೆ ನಾವು ಹೇಳಬೇಕು ಅಂದರೆ ಎಲ್ಲಿ ಅನ್ಯಾಯ, ಅಧರ್ಮ, ಅಕ್ರಮಗಳು ನಡೆಯುತ್ತೆ ಅಲ್ಲಿ Krishna ಆ ದುಷ್ಟ ಶಿಕ್ಷಣೆಗೆ, ಶಿಷ್ಟ ರಕ್ಷಣೆಗೆ ಬಂದೇ ಬರ್ತಾನೆ ಅಥವಾ ಯಾವನಾದ್ರೂ ಕಳಿಸೇ ಕಳಿಸ್ತಾನೆ. ದೈವಂ ಮಾನುಷ ರೂಪೇಣ ಅಂತ ನಾವೇನು ಹೇಳ್ತೀವಿ, ಹಾಗೆ ಕಲಿಯುಗದಲ್ಲಿ ದೇವರೇ ಎಲ್ಲ ಕಡೆ ಬರೋಕ್ಕಾಗಲ್ಲ. ನಾವು ಆಡವೇಶನಲ್ಲಿ ಎಷ್ಟೋ ಸತಿ ಹೇಳ್ತೀವಿ, ದೇವ್ರು ಬಂದಾಗ ಬಂದು ಕಾಪಾಡ್ನಪ್ಪ ನಮ್ಮನ್ನು ಅಂತ. ಅದನ್ನೇ ಹೇಳೋದು ದೈವಂ ಮಾನುಷ ರೂಪೇಣ ಅಂತ. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಇದು ಯಾವಾಗ ಅನ್ಯಾಯ ಅಕ್ರಮ ಪ್ರಪಂಚದಲ್ಲಿ, ದೇಶದಲ್ಲಿ ಆಗತ್ತೆ ಒಂದಲ್ಲ ಒಂದು ರೀತಿಯಲ್ಲಿ. ಇವಾಗ ಫ್ಲಡ್ಸ್ ಎಲ್ಲ ಬೇಕಾದಷ್ಟು ಆಗ್ತಿದೆ. ಪ್ರಕೃತಿ ರೂಪದಲ್ಲಿ, ಜಲದ ರೂಪದಲ್ಲಿ ಭಗವಂತ ಅನೇಕ ಜನಗಳನ್ನು ಸಂಹಾರ ಮಾಡ್ತಾ ಇದ್ದಾನೆ. ಇದು ಆತ್ಯಂತಿಕ ಪ್ರಳಯ ಅಲ್ಲದೆ ಹೋದರೂ ಕೂಡ ಸಣ್ಣ ಪುಟ್ಟ ಜಲಪ್ರಳಯಗಳು ಆಗಿರುತ್ತೆ. ಹಾಗಾಗಿ ಎಲ್ಲ ಒಂದು ಭಗವತ್ ಭಕ್ತರು ಕೂಡ ಏನನ್ನು ಅನುಸರಿಸಬೇಕು ಅಂದರೆ ಅನವರತ ಶ್ರೀಕೃಷ್ಣನನ್ನು ನಾವು ಧ್ಯಾನ ಮಾಡಬೇಕು, ಜಪ ಮಾಡಬೇಕು. Krishna ನ ಜಪಕ್ಕಿಂತ ಶ್ರೇಷ್ಠವಾದ ಜಪ ಇನ್ಯಾವುದೂ ಇಲ್ಲ.
Krishna ನ ಜಪಕ್ಕಿಂತ ಶ್ರೇಷ್ಠವಾದಂತಹ ಜಪ. ಯಾಕಂದರೆ ಸಾಕ್ಷಾತ್ ಶ್ರೀಕೃಷ್ಣನೇ ಪರಮಾತ್ಮ ಪರಬ್ರಹ್ಮ. ಅವನ ಒಂದು ಜಪಕ್ಕಿಂತ ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ Krishna ಹರೇ Krishna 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 ಹರೇ ಹರೇ, ಇದು ಒಂದು ಮಂತ್ರ ಸಾಕು ಇಡೀ ಒಂದು ನಿಮ್ಮ ಜೀವನವನ್ನು ಉದ್ಧಾರ ಮಾಡೋದಕ್ಕೆ. ಹಾಗಾಗಿ Krishna ನನ್ನು ಅನವರತ ಯಾವಾಗಲೂ ಸ್ಮರಿಸ್ಕೊಳ್ತಾ ಭಗವಂತನ ಒಂದು ಆರಾಧನೆಯಲ್ಲಿ ಭಕ್ತಿಯಲ್ಲಿ ನೀವು ಸದಾಕಾಲ ತೊಡಗಿ, ಆಗ ಆ Krishna ನಮೇ ಭಕ್ತ ಪ್ರಣಶ್ಯತಿ ಅಂತ Bhagavadgita ಯಲ್ಲಿ ಏನು ಹೇಳ್ತಾನೆ, ನನ್ನ ಭಕ್ತರು ಯಾವತ್ತೂ ನಾಶ ಆಗೋದಕ್ಕೆ ನಾನು ಬಿಡೋದಿಲ್ಲ, ಹಾಳಾಗೋದಕ್ಕೆ ನಾನು ಬಿಡೋದಿಲ್ಲ ಅಂತ ಏನು ಹೇಳ್ತಾನೆ, ಅದೇ ರೀತಿಯಲ್ಲಿ ನಮಗೆ ನವಾಸುದೇವ ಭಕ್ತಾನಾಂ ಅಶುಭಂ ವಿದ್ಯತೆ ಕ್ವಚಿತ್, ನಮಗೆ ಈ ಒಂದು ವಿಷ್ಣು ಸಹಸ್ರನಾಮದಲ್ಲೂ ಕೂಡ ಬರ್ತಕ್ಕಂಥದ್ದು. ಹಾಗಾಗಿ ವಿಷ್ಣುವಿನ ಭಕ್ತರಾಗಿರ್ತಕ್ಕಂಥವ್ರಿಗೆ ಯಾವತ್ತೂ ಕೂಡ ಕೆಟ್ಟದ್ದಾಗೋದಕ್ಕೆ ಸಾಧ್ಯನೇ ಇಲ್ಲ. ಹಾಗಾದರೆ ಎಷ್ಟೋ ಜನ ವಿಷ್ಣು ಭಕ್ತರು ಇರ್ತಾರೆ, ಅವ್ರಿಗೆಲ್ಲ ಮತ್ತೆ ಕಷ್ಟದಲ್ಲಿದ್ದಾರಲ್ಲ ಅಂತ ಎಷ್ಟೋ ಜನ ನನ್ನ ಪ್ರಶ್ನೆ ಮಾಡಿದ್ದಾರೆ. ನಾ ಇದನ್ನೆಲ್ಲ ಹೇಳಿದಾಗ ಆಗಾಗ ಭಗವಂತ ಬಂಗಾರನ ಹೇಗೆ ನಾವು ಶುದ್ಧತೆ ಪರೀಕ್ಷೆ ಮಾಡಬೇಕು ಅಂದರೆ ಹೊಡಿಬೇಕು, ಕುಟ್ಟಬೇಕು, ಬೆಂಕಿಗೆ ಹಾಕಬೇಕು, ಎಲ್ಲ ಮಾಡಿದಾಗಲೇ ಅದರ ಪರಿಶುದ್ಧತೆ ಗೊತ್ತಾಗೋದು. ಅದೇ ರೀತಿಯಲ್ಲಿ ತನ್ನ ಭಕ್ತರನ್ನು ಕೂಡ ಪರೀಕ್ಷೆ ಮಾಡ್ತಾನೆ ಭಗವಂತ. ಪರೀಕ್ಷೆ ಮಾಡಿ ಆ ಪರೀಕ್ಷೆಯಲ್ಲಿ ನಾವು ಪಾಸಾಯಿತು ಅಂದರೆ ನಮ್ಮನ್ನು ತನ್ನ ಹತ್ರ ಕರ್ಕೊಳ್ತಾನೆ, ಇಲ್ಲ ಸ್ವಲ್ಪ ದೂರದಲ್ಲೇ ಇಟ್ಟು ಪರೀಕ್ಷೆ ಮಾಡ್ತಾನೆ ಇರ್ತಾನೆ.